ನಾನು ಹೇಳುದು ಮದುವೆ ಬರ್ತಾ ನಮ್ಮನೆಯಲ್ಲಿ ಹೌದು ಅದಕ್ಕಾಗಿ ಹೊರವೇಗಳನ್ನೆಲ್ಲ ಖರೀದಿಸಬೇಕಲ್ಲ ಹೌದು ನಾನು ಶುಕ್ರವಾರ ಹೌದು

ಹೋಗಿ گئے ನಾಯನ ನೀನಾ ಇದು ಇನ್ನ ನಿಶ್ಚತಾಂತ ಹ ನಮ್ಮ ಬಂಧು ಬಾಂಧವರೆಲ್ಲ ಬಂದು ಸೇರಿದ್ದಾರೆ ಇವರ ಸಮೂಖದಲ್ಲಿ ಒಳ್ಳೆ ರೀತಿಯ ನಿಶ್ಚತಾಂತ ಆಗಬೇಕು ಖಂಡಿತ ಅಲ್ವಾ ಹೌದು ಮತ್ತೆ ಹುಡುಗೋಸ್ತ ಎಲ್ಲ ಆ ಕಡೆ ಅವರೆಲ್ಲ ಸೇರಿದ್ದಾರೆ சரி ಆ ಸೇರೋಣ ಅಲ್ಲಿಗೆ ಹೋಗಿ ನಿನಗಿದ್ದೆನು ಎನ್ನು ಬೆರಗಾದೆ ನೀನು ಮನ್ನಿಪುದು ತನ ಅಪರಾಧಿ ನೋಡು ಎಲ್ಲೋ ನಿನ್ನಿಂದ ಉತ್ತರವಾಗಿತ್ತು ಎನ್ನುವ ಕಾರಣಕ್ಕಾಗಿ ಇಲ್ಲಿವರೆಗೆ ಕಾಯಿಸ್ಕೊಂಡೆ ಬಿಟ್ರೆ ನನಗೇ ಮೋಸ ಮಾಡುವುದಕ್ಕೆ ಒಂದು ಕ್ಷಣ ನೀನು ಹೊಳಿಯದಂತೂ ಎಳೆಯುವ ಮಾತಾಂಡ ಮಾಡಿಯ ದಿವನಾ ೆಯದಿರಿ ಇಂದು ಬರಿದೆ ತ್ಯಾಗವೋ ಋತಿ ಇವನು ಅರಿಯದ ಅವರು ಮಿತ್ರ ದ್ರೋಹಿ ಅವರು ನಿಮಗೆ ಕೆಟ್ಟದನ್ನ ಮಾಡಲಿಕ್ಕೆ ಅವರು ಆರೋಪ ನಿಜವಾಗಿ ಈ ಮನೆಯಲ್ಲಿ ನಾನು ಇರುದಲ್ಲ ಅವರಿರದೇ ಹೋದ್ರೆ ಈ ಸಮಸ್ಯೆಯನ್ನ ಪರಿಹರಿಸ್ಲಿಕ್ಕೆ ಸಾಧ್ಯ ಇಲ್ಲ ಸುಮ್ ಸುಮ್ಮನೆ ಹೇಳ್ತಾ ಇದ್ದೇನೆ ಯಾಕೆ ಅಂದು ನಾ ಬಂದಾಗ ಯಾರು ಹೊತ್ತು ಕೇಳಿದಾಗ ವಿಜಯವರ್ಮರು ಮನೋಶಾಸ್ತ್ರಜ್ಞರು ನಿಮ್ಮ ಅಳಿಯನ ಸ್ನೇಹಿತ ಅಂತ ಪರಿಚಯಿಸಿದ್ದೀನಿ ನಾನು ಒಮ್ಮೆ ಯೋಚಿಸಿದ್ದು ಇವರು ಯಾರು ಎಂಬುದಾಗಿ ಸರಿಯಾಗಿ ಅರಿತುಕೊಂಡವ ಈ ಸದ್ಯಕ್ಕೆ ನಾನು ಈ ಮನೆ ಯಾಕೆ ನಿಮ್ಮ ಬುದ್ಧಿಗೆಲ್ಲ ಎಲ್ಲಿಯ ಮಂಕೆರತಾರೆ ಯಾರು ಗೊತ್ತಿಲ್ಲ ಅಲ್ಲದೆ ಹೋದ್ರೆ ಹಿತಾಗಿಡ ಮತ್ತಲ್ಲ ಅನ್ನೋದನ್ನು ನೀವು ನಿರೂಪಿಸ್ತಾ ಇದ್ದೀರಿ ಗುತ್ತಿಗೆ ಹಾಗಾಗಿ ಹಿತ್ತಲ ಗಿಡ ಮದ್ದಲ್ಲೂ ಮತ್ತು ಮತ್ತೆ ಪ್ರಪಂಚದಲ್ಲಿ ತುಳಸಿ ಗಿಡ ಮನೆಯ ಅಂಗಳದಲ್ಲೂ ಮನೆ ಸುತ್ತಲೂ ಬೆಳೆಯುತ್ತದೆ ಆದ್ರೆ ಅದನ್ನು ಔಷಧ ಅಂತ ಯಾರು ಬಳಸುವುದಿಲ್ಲ ಹೊರಗಡೆ ಹುಡುಕ್ತಾರೆ ಔಷಧವನ್ನು ನಿಜವಾಗಿ ಔಷಧ ಆದ ಕಾರಣಕ್ಕಾಗಿ ಅದನ್ನು ಮನೆ ಅಂಗಳದಲ್ಲೂ ಮನೆ ಸುತ್ತಲೂ ಬೆಳೆಸುವುದು ಯಾಕೆ ಮನುಷ್ಯನಿಗೆ ಬೇಕಾದಂತಹ ಶುದ್ಧ ಪ್ರಾಣವಾಯುವನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಬಿಡುಗಡೆ ಮಾಡುವುದು ತುಳಸಿ ನಿಮಗೆ ಪ್ರಾಣವಾಯುವಿಗೆ ಸಮೇ ಎಷ್ಟು ಹೊತ್ತಿಗೆ ಆಗುತ್ತೆ ಯಾಕೆ ಹೇಳ್ತೇನೆ ವೈದಿಕ ಕ್ರಿಯೆಗಳನ್ನು ನಡೆಸಿ ಭೂತ ಪ್ರೇತಗಳನ್ನು ದುಷ್ಟಶಕ್ತಿಗಳನ್ನು ಉಚ್ಚಾಟಿಸುವವರು ನಾವು ಇದು ಕೇವಲ ಮಂತ್ರ ಪ್ರಭಾವ ಅಲ್ಲವೇ ಅಲ್ಲ ಅದು ವಿಜ್ಞಾನವೇ ಅದೂ ಮನಶಾಸ್ತ್ರವೇ ಯಾವುದೇ ಹೋಮ ಹವನಗಳನ್ನು ಮಾಡಿದರೂ ಕೂಡ ಇಂತಿಂತಹ ಪೂಜೆಗಳಿಗೆ ಇಂತಿಂತಹ ಹವನಕ್ಕೆ ಇಂಥದ್ದೇ ಸಸ್ಯ ಆಗಬೇಕು ಇಂಥದ್ದೇ ಬಿಲ್ಲ ಪತ್ರೆ ಆಗಬೇಕು ಅಂತ ಯಾಕೆ ಹೇಳ್ತೇವೆ ಆ ಸಸ್ಯದಲ್ಲಿರುವಂತಹ ಗುಣ ಅದು ಅಗ್ನಿಯಲ್ಲಿ ದಹಿಸಿ ಪ್ರಕೃತಿಯಲ್ಲಿ ಸೇರಿ ಮನುಷ್ಯರ ಮನಸ್ಸನ್ನು ಬದಲಾಯಿಸುತ್ತದೆ ಮನುಷ್ಯನ ದೇಹದ ಮೇಲೆ ಪರಿಣಾಮವನ್ನು ಕೊಡ್ತದೆ ಆ ಕಾರಣಕ್ಕಾಗಿ ಹಾಗೆ ನೋಡಿದ ಎಲ್ಲ ವೈದಿಕ ಕ್ರಿಯೆಗಳೂ ಕೂಡ ಮನಃಶಾಸ್ತ್ರ ತಪ್ಪಾಗಲಿಕ್ಕಿಲ್ಲ ಯಾಕೆ ಏನೇ ಸಂಕಷ್ಟ ಇದ್ರು ಮಗನೇ ನೀನು ಚೆನ್ನಾಗಿ ಕಷ್ಟಗಳು ಪರಿಹಾರ ಆಗಲಿ ಅಂತ ಗುರುಗಳು ಹಿರಿಯರು ಆಶೀರ್ವಕ್ಷಿಗಳಲ್ಲಿ ಮನಸ್ಸಿಗೆ ಯಾಕೆ ನೆಮ್ಮದಿ ಸಿಗಬೇಕು ಆ ಮನಸ್ಸಿಗೆ ಒಂದು ಧೈರ್ಯ ನಮಗೆ ಬೆಂಬಲವಾಗಿ ಒಬ್ಬರು ನಮ್ಮನ್ನು ರಕ್ಷಿಸುವವರಿದ್ದಾರೆ ಆ ಭಾವನೆಯನ್ನು ತರುವಂತಹ ಪೂಜೆ ಪುನಸ್ಕಾರ ಹಾಗಿದ್ದು ನಮ್ಮ ಪೂಜೆ ಪುರಸ್ಕಾರಾದಿಗಳು ಆಚರಣೆಗಳಲ್ಲಿರುವಂತಹ ವೈಜ್ಞಾನಿಕ ಅಂಶದ ಜೊತೆಗೆ ಮನಶಾಸ್ತ್ರದ ಮೇಲೆ ಅದು ಮನಸ್ಸಿನ ಮೇಲೆ ಹೇಗೆ ಪರಿಣಾಮ ಕೊಡ್ತದೆ ಅನ್ನುವುದನ್ನು ದೊರ್ಕಿಸಲಿಕ್ಕೆ ನಾನು ಎಲ್ಲೆಲ್ಲಿ ಎಲ್ಲ ಓಡಾಡಿದೆ ಯಾರ್ಯಲ್ಲಿ ಕೇಳಿದೆ ಕೆಲವು ಪ್ರಶ್ನೆಗಳಿಗೆ ಉತ್ತರವೇ ಸಿಗಲಿಲ್ಲ ಹಾಗೆ ನನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಾ ನಾನು ಬಂದಿಟ್ಟು ತಕ್ಷೆ ಅಲ್ಲಿಯ ಗ್ರಂಥಾಲಯದಲ್ಲಿ ಸಾವಿರ ಸಾವಿರ ಹೊತ್ತಿಗೆಗಳನ್ನು ಹುಡುಕಿದರು ಉತ್ತರ ಸಿಗದಿದ್ದ ಕಾಲಕ್ಕೆ ನಿರಾಶನಾಗಿದ್ದ ನನಗೆ ಕೊನೆಯಲ್ಲಿ ಒಂದು ಹೊತ್ತಿಗೆ ಸಿಕ್ಕಿತು ವಿಶೇಷವಾದ್ದು ಅಂತ ಗ್ರಂಥಾಲಯ ಪಾಲಕರು ಕೊಟ್ಟು ನೋಡಿದೆ ಆ ಹೊತ್ತಿಗೆಯನ್ನು ಅರ್ಥೈಸಿಕೊಳ್ಳುವುದಕ್ಕೆ ಜ್ಞಾನಿಗಳು ಬೇಕಾಗಿಲ್ಲ ಸಾಮಾನ್ಯ ಜನರಿಗೂ ಅರ್ಥ ಆಗುವ ಹಾಗೆ ಮನಶಾಸ್ತ್ರದ ಹಲವು ಜಟಿಲ ಪ್ರಶ್ನೆಗಳಿಗೆ ಉತ್ತರ ಅದರಲ್ಲಿ ಹಾಗಾದ್ರೆ ಅಂತಹ ಸಾಮಾನ್ಯರಲ್ಲಿ ಸಾಮಾನ್ಯರಿಗೂ ಅರ್ಥವಾಗುವ ಹಾಗೆ ಸಮಸ್ಯೆಗಳ ಪರಿಹಾರವನ್ನು ಸೂಚಿಸಬಲ್ಲವರು ಯಾರು ಬರೆದವರು ಯಾರು ನಾನು ನೋಡಿದರೆ ಯಾರ್ಯಾರು ಅಲ್ಲ ಸಾಕೇತ ಯಾರು ಸ್ವಾಮಿ ಅಂದೇ ಯೋಚಿಸಿದ್ದೆ ಇಂತಹ ಶ್ರೇಷ್ಠರನ್ನ ಬೇಕಾದ್ರೆ ಆಗ್ಬೇಕು ಕುರುಪಿನಲ್ಲಿ ಅಂತ ಆದ್ರೆ ಈ ಸಂದರ್ಭಕ್ಕೆ ಅವಕಾಶ ಸಿಕ್ಕಿದ್ದು ಹೌದು ಹಾಗಾಗಿ ಸಮಸ್ಯೆಗೆ ಪರಿಹಾರವನ್ನು ನಾವಷ್ಟು ಕಂಡುಕೊಳ್ಳುವುದಲ್ಲ ಅಂತ ಯೋಚಿಸಿ ಮನೆಗೆ ಬಂದ ಕೆಲ ದಿವಸಗಳಲ್ಲಿ ಅವರನ್ನು ಕೆಲ ಬಾರಿ ಸಂಧಿಸಿದ್ದೇನೆ ನಿಮ್ಗೆ ಯಾರಿಗೂ ಗೊತ್ತಾಗಲಿಲ್ಲ ನಿಜವಾಗಿ ಈ ಹೊತ್ತಿಗೂ ಎಂತಹ ತ್ಯಾಗವನ್ನು ಮಾಡ್ಲಿಕ್ಕೆ ಪಟ್ಟಿದ್ದಾರೆ ವಿಜಯವರ್ ಮರೇ ಕೆಲವೊಂದು ಬಾರಿ ಹಾಗೆ ಬೂದಿ ಮುಸುಕಿದ ಕ್ಯಾಂಡ ಇದರಲ್ಲಿ ಕೆಂಡ ಉಂಟು ಅಂತ ಹೇಳಿದ್ರೆ ಯಾರಿಗೆ ಗೊತ್ತಾಗ್ತದೆ ಗಾಳಿ ಊದಬೇಕಾಗ್ತದೆ ಊದಿ ಸರಿದಾಗ ಕೆಂಡ ಪ್ರಜ್ವಲಿಸ್ತದೆ ಮೋಡ ಮುಸುಕಿನ ಮಾತಾಡಿ ಹೋಯ್ತು ಅಂತ ತಿಳಿದ್ರೆ ಆಗ್ತದ ಆ ಮೋಡ ತಾತ್ಕಾಲಿಕ ಮಾತ್ರ ಮೋಡ ಸರಿಯುವವರೆಗೆ ಕಾಯಬೇಕಾಗ್ತದೆ ನೀವಿಂದು ಮೋಡದ ಮನೆಯಲ್ಲಿ ಇರಬೇಕಾದ ಪರಿಸ್ಥಿತಿ ಯಾಕೆ ನೀವು ಪ್ರಭಾಕರಂತೆ ಪ್ರಜ್ವಲಿಸಬೇಕಾದ ಸಮಯ ಬಂದಿತ್ತು ನಿಜವಾಗಿ ನಾ ಮಾಡುವ ಕಾರ್ಯಕ್ಕೂ ನಿಮ್ಮದ್ದಾದ ಸಹಾಯ ಎನ್ನುವುದು ಬೇಕಾಗಿದೆ ಆದ್ರೆ ಒಂದು ನೀವು ಮಾಡಿದ್ದು ಸರಿ ಎನ್ನುವುದನ್ನ ಮನೆಯವರು ಒಪ್ಪಿಕೊಳ್ಬೇಕು ಕೊಟ್ಟಾದ್ರೆ ಒಂದೇ ದಿವಸ ನಾವು ದೇವಸ್ಥಾನದಲ್ಲಿ ಮಾತಾಡಿದ ವಿಚಾರವನ್ನು ನೀವು ನಿಲ್ಲಿಸಬೇಕು ತಪ್ಪಾಗಿ ಹೋಯಿತು ನನ್ನದು ನೀನೇನು ಎನ್ನುವುದನ್ನು ನಾನು ಅರ್ಥಿಕೊಳ್ಳದೆ ಹೋದೆ ಕೆಟ್ಟ ಬುದ್ಧಿಗೆ ಮನ ಮಾಡಿ ನಿನ್ನ ಮನೆ ಬಿಟ್ಟು ಆಚೆ ರೂಪುವಂತ ಪ್ರಯತ್ನ ಮಾಡಿಬಿಟ್ಟೆ ನನ್ನನ್ನು ಕ್ಷಮಿಸಿಬಿಡು ಏನಾಗಿದೆ ಕ್ಷಮಿಸುವಂತಹ ತಪ್ಪು ನೀನೇನು ಮಾಡಿಲ್ಲ ನಿನ್ನ ಹೆಂಡತಿಯ ಕುರಿತಾಗಿ ತಪ್ಪಾಡಿದೆ ಎನ್ನುವ ಕಾರಣಕ್ಕಾಗಿ ನನ್ನ ಮೇಲೆ ಮಿಂಚಿಕೊಂಡಿದ್ದಕ್ಕೆ ಮತ್ತೆ ನನ್ನ ನನ್ನ ಮೇಲೆ ವೈದಾರ್ಯ ಏನಿದೆ ನಿನಗೆ ಈಗ ಸತ್ಯ ಏನು ಅಂತ ನಾನು ಆರ ಬಂದ ಕೆಲವು ದಿನ ಇತ್ತಲ್ಲ ರಾತ್ರಿ ಕಾಲದಲ್ಲಿ ಮಹಡಿಯ ಮೇಲೆ ನಾನು ಹೋಗಿ ಬಂದವರು ಯಾರೇ ನೋಡಿದಾಗ ನಿಶ್ಚಿಂತೆಯಿಂದ ಹಿಂತಿರುಗಿ ಹೋದೆ ಮತ್ತೆ ನೀನು ಅವಸರ್ದ ಕರೆ ಕೊಟ್ಟು ಆಗ ಬಂದಲ್ಲ ಹಾಗೆ ಒಂದೊಂದೇ ಒಂದೊಂದೇ ದುರಂತಗಳು ನನ್ನ ಕಣ್ಣು ಮುಂದೆ ಬಂತು ಈ ದುರಂತಗಳಿಗೆ ಮೂಲ ಯಾರು ಬಾಧಿಸುತ್ತಿರುವ ಪ್ರಶ್ನೆ ಪಂಚಮಿಯೋ ಉತ್ತರ ಇಲ್ಲ ಈಗ ಹೇಳ್ತೇನೆ ಕೇಳು ದುರಂತದ ಮೂಲವೇ ಗೊತ್ತಿಲ್ಲ ಅವಳಿಗೂ ಅದು ಗೊತ್ತಿಲ್ಲ ಎಲ್ಲಿಂದ ಪ್ರಾರಂಭವಾಯಿತು ಒಂದು ದಿನ ನಾನು ನೀನು ಇಬ್ಬರು ಮನೆಯವರ ಹಿರಿಯರು ಯಾರು ಇಲ್ಲವಾದ ಸಂದರ್ಭದಲ್ಲಿ ಒಂಟಿಯಾಗಿ ಮನೆಯ ಮೆಟ್ಟಿಲೇರಿ ಮಹಡಿಯ ಕೊನೆಯ ಕೋಣೆಯನ್ನು ಅಲ್ಲಿರಬಹುದಾದಂತಹ ಸೌಂದರ್ಯಕ್ಕೆ ಬೆರಗಾಗಿ ಹೋದ ನಾಗವಲ್ಲಿಯ ಭಾವಚಿತ್ರವನ್ನು ಕಂಡು ತನ್ಮ ಎತ್ತು ತನ್ಮಯತೆಯಾಗಿ ಅವಳ ಅನುಕರಣೆ ಮಾಡಿತು ತಾನೇ ನಾಗವಲ್ಲಿ ಎಂದು ಕಲ್ಪಿಸ ಹಾಗೆ ಕಲ್ಪಿಸಿಕೊಂಡಾಗ ಮೊದಲೇ ಮಾನಸಿಕ ದೌರ್ಬಲ್ಯವುಳ್ಳ ಅವಳು ನಾಗವಲ್ಲಿ ಆಗ್ತಾ ಹೋಗಿ ನಾಗವಲ್ಲಿ ಆಗ್ತಾ ಹೋಗಿ ಗೊತ್ತಿಲ್ಲಲ್ಲ ಆ ಹುಳಿಗೆ ಹೋಗುತ್ತಿಲ್ಲ ಈಗ ನಿಮಗೆ ಗೊತ್ತಾಗಬೇಕು ಅಂತ ಆದರೆ ಇನ್ನೊಂದು ಕೆಲಸ ಮಾಡ್ತಿದ್ದೆ ನಾನು ಶುಕ್ರವಾರ ಅಲ್ಲ ದುರ್ಗಾಷ್ಟ ಇನ್ನೂ ಹೇಳ್ತೀನಿ ನೀವು ಮತನು ಕೊಟ್ಟಿದ್ದಾನೆ ಆಯ್ತು ಗೊತ್ತಿಲ್ಲ ಒಡ ಯಾಕೋ ಜೊತೆಗೆ ಆ ಗಂಡನಾದ ನಿನ್ನನ್ನು ಬಿಟ್ಟು ನನ್ನನ್ನು ಬರ್ಲಿಕ್ಕೆ ಹೇಳ್ತಾ ಇದೆ ನಿನ್ನನ್ನೇ ಯಾಕೆ ಬರ್ಲಿಕ್ಕೆ ಹೇಳಿದ್ದು ಆ ವಿಷಯ ಖಂಡಿತ ಬೇಡ ಒಂದು ಕೆಲಸ ಮಾಡು ಏನು ಅವಳೊಂದಿಗೆ ಅವಳು ನನ್ನೊಂದಿಗೆ ಬರುವುದನ್ನು ಅವಳಗಂಡನಾಗಿ ನಿನಗೆ ನಿಲ್ಲಿಸುವ ಹಕ್ಕು ಉಂಟಲ್ಲೋಡ್ಬೋ ಗೊತ್ತಾಗ್ತದೆ